ಇಂಡಿಯಾ ಪ್ರೆಸಿಡೆಂಟ್ ಹೇಳ್ತಾ ಇದ್ದಾರೆ ನಮ್ಮ ಪಾಕಿಸ್ತಾನ ಅಂತ. ನಿನ್ನೆ ಭಾಷಣದಲ್ಲಿ ಕೇಳಿರ್ಬೇಕು ತಾವು, ನಮ್ಮ ಪಾಕಿಸ್ತಾನ. ಒಂದ್ ರೀತಿ ಆಲ್ ಇಂಡಿಯಾ ಕಾಂಗ್ರೆಸ್ ಕರ್ನಾಟಕ ರಾಜ್ಯವೂ ಸೇರಿದಂತೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಒಂದ್ ರೀತಿ ಪಾಕಿಸ್ತಾನದ ರೂಲಿಂಗ್ ಪಾರ್ಟಿಯ ಮಿತ್ರ ಪಕ್ಷ ಆಗ್ಬಿಟ್ಟಿದೆ. ಪಾಲೆ ಪಾಕಿಸ್ತಾನದ ಆಡಳಿತ ಪಕ್ಷದ ಅಲ್ಲಿನ ಪ್ರಧಾನ ಮಂತ್ರಿ ಹೆಸರೇನಿದೆಯಲ್ಲ ಶರೀಫ್, ಆ ಶರೀಫ್ ಅವರ ಪಕ್ಷದ ಆಡಳಿತ ಪಕ್ಷದ ಮಿತ್ರ ಪಕ್ಷವಾಗಿ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಪಾರ್ಟಿ. ನಮ್ ಸೈನಿಕರನ್ನು ಹೇಗ್ ಬೇಕು ಹಾಗೆ ತೆಗಳ್ತಾ ಇದ್ದಾರೆ. ಚುಟುಮುಟ್ ಯುದ್ಧ ಮಾಡಿದಾರಂತ ನಮ್ ಸೈನಿಕರು. ನಿನ್ನೆ ಎ I C C president Mallikarjun Kharge ಅವರು ಹೇಳ್ತಾ ಇದ್ದಾರೆ, ಚುಟ್ ಚುಟ್ಮುಟ್ ಯುದ್ಧ ಮಾಡಿದಿರಿ, ಚುಟ್ಪುಟ್ ಯುದ್ಧ ಮಾಡಿದಿರಿ ಅಂತ. ಚುಟ್ಪುಟ್ ಯುದ್ಧನ? ಪಾಕಿಸ್ತಾನ ಅಂಗಾಲಾಚಿದೆ ನಮ್ಮ ಸೈನಿಕರ, ನಮ್ಮ ಸೈನಾಧಿಕಾರಿಯ ಅಂಗಾಲಾಚಿಬಿಟ್ಟು ಯುದ್ಧ ವಿರಾಮವನ್ನು ಘೋಷಣೆ ಮಾಡಿಸ್ಕೊಂಡಿದೆ. ಡಿ ಜಿ ಎಂ ಒ ಅವರಿಗೆ ಫೋನ್ ಮಾಡಿದ್ರು ಅನೇಕ ಸಾರಿ, ನಮ್ಮ ಡಿ ಜಿ ಎಂ ಒಗೆ, ಆ ದೇಶದ ಡಿ ಜಿ ಎಂ ಒ ಅವರು ನಮ್ಮ ದೇಶದ ಡಿ ಜಿ ಎಂ ಎಂ ಒಗೆ ಫೋನ್ ಮಾಡಿ, ಡಿ ಜಿ ಎಂ ಒ ಅವರು ನಮ್ಮೆಲ್ಲ ಸೈನಿಕ ಸೇನಾಧಿಕಾರಿಗಳ ಜೊತೆನಲ್ಲಿ, ರಕ್ಷಣಾ ಇಲಾಖೆ ಸಚಿವರ ಜೊತೆನಲ್ಲಿ, ವಿದೇಶಾಂಗ ಸಚಿವರ ಜೊತೆನಲ್ಲಿ, ನಮ್ಮ ಪ್ರಧಾನಮಂತ್ರಿಗಳ ಜೊತೆನಲ್ಲಿ ಮಾತನಾಡಿ ಯುದ್ಧ ವಿರಾಮ ಘೋಷಣೆ ಆಗಂಗ್ ಮಾಡಿದ್ರು. ಆ ಪಾಕಿಸ್ತಾನಕ್ಕೆ ಮುಟ್ ನೋಡ್ಕೊಳ್ಳೋ ರೀತಿನಲ್ಲಿ ಯುದ್ಧ ಮಾಡಿದ್ದಾರೆ, ಏರ್ ಅಟ್ಯಾಕ್ ಮಾಡಿದ್ದಾರೆ, ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದ್ದಾರೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕ ಕೇಂದ್ರಗಳನ್ನ ಧ್ವಂಸಗೊಳಿಸಿದ್ದಾರೆ. ಹಾಗಾಗಿ ಈ ಸರ್ಕಾರ ಒಂದ್ ರೀತಿ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ, ಪಾಕಿಸ್ತಾನದ ಪರವಾಗಿರ್ತಕ್ಕಂಥ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ. ಲಂಚಾವತಾರದ ಲಂಚಾವತಾರ ಅಂತೂ ಹೇಳತೀರದು. ಸಿಕ್ಸ್ಟಿ ಪರ್ಸೆಂಟ್ ಈ ಸರ್ಕಾರ ಒಂದ್ ರೀತಿ ಸಿಕ್ಸ್ಟಿ ಪರ್ಸೆಂಟ್ ಗವರ್ಮೆಂಟ್ ಇದೆ, ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್. ನಮ್ಮ ಮಾಜಿ ಸಚಿವರು ನಮ್ಮ ಪಕ್ಕದಲ್ಲೇ ಇದ್ದಾರೆ, ಬಿ ಸಿ ಪಾಟೀಲ್ ಅವರು ಸಚಿವರಾಗಿದ್ರು. ನಮಗೆ ಹೇಳ್ತಾ ಇದ್ರು ಫಾರ್ಟಿ ಪರ್ಸೆಂಟ್ ಗವರ್ಮೆಂಟ್ ಅಂತ, ಕೆ ಸಿ ಎಂ ಅಂತ ಬಹಳ ದೊಡ್ಡ ಅಭಿಯಾನವನ್ನ ಮಾಡಿದ್ರು. ಅವರಿಗೆ ಎರಡು ವರ್ಷ ಆಯ್ತು ಅಧಿಕಾರಕ್ಕೆ ಬಂದ್ಬಿಟ್ಟು. ನಮ್ಮ ಸಚಿವರು ಯಾರೇ ಸಚಿವರಿಗೆ ಆ ಇಂಥವರು ಭ್ರಷ್ಟ ಸಿ ಎಂ, ಭ್ರಷ್ಟ ಸಚಿವರು ಅಂತೇಳಿ ಸಾಬೀತ್ ಮಾಡಕ್ಕಾಗ್ಲಿಲ್ಲ. ಫಾರ್ಟಿ ಪರ್ಸೆಂಟ್ ಹೆಂಗೆ?
ಕೆಂಪಣ್ಣ ಅನ್ನುವಂಥವ್ರು ಪತ್ರ ಬರೆದ್ರಂತೆ ಪ್ರಧಾನ ಮಂತ್ರಿಗೆ. ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಕೆಂಪಣ್ಣ ಅವರು, ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು, ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಿದ್ದರಾಮಯ್ಯ ಅವರು, ಕೆಂಪಣ್ಣ ಅವರು ಪತ್ರ ಬರೆದಿದ್ದಾರೆ ಪ್ರಧಾನಮಂತ್ರಿಗೆ, ಫಾರ್ಟಿ ಪರ್ಸೆಂಟ್ ಕಮಿಷನ್ ನಿಮ್ಮಲ್ಲಿದೆ, ಹಾಗಾಗಿ ರಾಜೀನಾಮೆ ಕೊಡಿ ಅಂತ ಕೇಳಿದ್ರು. ಈಗ ಅದೇ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ನಿಮಗೆ ಮೆಮೊರಂಡಮ್ ಕೊಟ್ಟಿದ್ದಾರೆ, ಅರವತ್ತು ಪರ್ಸೆಂಟ್ ಕಮಿಷನ್ ಇದೆ ಅಂತ. ಡಿ ಕೆ ಶಿವಕುಮಾರ್ ಅವರಿಗೆ ರಾಜೀನಾಮೆ ಕೊಟ್ಟಿದ್ದಾರೆ, ಅಲ್ಲ ಸಾರಿ, ಡಿ ಕೆ ಶಿವಕುಮಾರ್ ಅವರಿಗೆ ಮೆಮೊರಂಡಮ್ ಅನ್ನ ಕೊಟ್ಟಿದ್ದಾರೆ. ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಅಂತೇಳಿ. ಕೊಡಿ ಮತ್ತೆ ರಾಜೀನಾಮೆನ. ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಮತ್ತು ಆರೋಗ್ಯ ಇಲಾಖೆ ಅಂತನೂ ಬಿಡಿ, ಒಂದ್ ರೀತಿ ಬಾಣಂತಿಯರ ಸಾವಿಗೆ ಕಾರಣವಾಗಿರ್ತಕ್ಕಂಥ ಸರ್ಕಾರ ಇದು. ಎಷ್ಟು ಜನ ಬಾಣಂತಿಯರು? ಇನ್ನೂರ ಎಂಬತ್ತೊಂಬತ್ತು ಜನ ಬಾಣಂತಿಯರ ಸಾವು ಸಾವಾಗಿದೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಜನೌಷಧಿ ಕೇಂದ್ರಗಳನ್ನು ಮುಚ್ತಾ ಇದೆ. ಬಡವರಿಗೆ ನೆರವಾಗೋದಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರಗಳನ್ನ, ಸಾವಿರಾರು ಕೇಂದ್ರಗಳನ್ನ ಇಡೀ ದೇಶದಲ್ಲಿ ಏನು ಓಪನ್ ಮಾಡ್ತಾ ಇದೆ, ಆ ಕೇಂದ್ರಗಳನ್ನ ಈ ಸರ್ಕಾರ ಮುಚ್ತಾ ಇದೆ. ಶಿಕ್ಷಣ ವಿರೋಧಿ ಸರ್ಕಾರ ಇದು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚಲಿಕ್ಕೆ ಹೊರಟಿದೆ. ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚೋದಕ್ಕೆ ಹೊರಟಿದೆ ಈ ಸರ್ಕಾರ. ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಕರ್ನಾಟಕ ರಾಜ್ಯದಲ್ಲಿ ಓಲ್ಡೆಸ್ಟ್ ಯೂನಿವರ್ಸಿಟಿಗಳಲ್ಲಿ ಒಂದು. ಮೈಸೂರು ಯೂನಿವರ್ಸಿಟಿ ಮತ್ತು Karnataka University, these two universities are oldest universities in Karnataka. ಆ ಕರ್ನಾಟಕ ಯೂನಿವರ್ಸಿಟಿಗಳಿಗೆ ಯೂನಿವರ್ಸಿಟಿನಲ್ಲಿ ನಮ್ಮ ಪ್ರೊಫೆಸರ್ಗಳಿಗೆ ಪಿಂಚಣಿ ಕೊಡಕ್ ದುಡ್ಡಿಲ್ಲ, ಪೆನ್ಷನ್ ಕೊಡಕ್ ದುಡ್ಡಿಲ್ಲ. ಮೈಸೂರು ಯೂನಿವರ್ಸಿಟಿನಲ್ಲಿ ರಿಟೈರ್ಡ್ ಪ್ರೊಫೆಸರ್ಗಳಿಗೆ ಪೆನ್ಷನ್ ಕೊಡಕ್ ದುಡ್ಡಿಲ್ಲ ಈ ಸರ್ಕಾರ ಸರ್ಕಾರದ ಹತ್ರ. ಸುಮಾರು ಎಂಬತ್ತು ಶೇಕಡ ಪ್ರೊಫೆಸರ್ಗಳ ಹುದ್ದೆಗಳು ವಿಶ್ವವಿದ್ಯಾಲಯಗಳಲ್ಲಿ, ಡಿಗ್ರಿ ಕಾಲೇಜುಗಳಲ್ಲಿ ಹುದ್ದೆಗಳು ಖಾಲಿ ಇದೆ. ಸುಮಾರು ಎರಡ್ ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಪೋಸ್ಟ್ಗಳು ಡಿಗ್ರಿ ಗವರ್ಮೆಂಟ್ ಕಾಲೇಜುಗಳಲ್ಲಿ ಮತ್ತು ಯೂನಿವರ್ಸಿಟಿಗಳಲ್ಲಿ ಪ್ರೊಫೆಸರ್ಸ್ ಹುದ್ದೆಗಳು ಖಾಲಿ ಇದೆ. ಸುಮಾರು ನಲವತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇದೆ. ಬೀದರ್ ಅಂಡ್ ಗುಲ್ಬರ್ಗ, ಯಾದಗಿರಿ ಇವು ನಮ್ಮ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ರಿಸಲ್ಟ್ ನಲ್ಲಿ ಕೊನೆಯ ಜಿಲ್ಲೆಗಳು. ಅಷ್ಟು ಕಳಪೆ ರಿಸಲ್ಟ್ ಅಲ್ಲಿ ಬಂದಿದೆ.
ಒಂದ್ ರೀತಿ ಬೀದರ್, ಗುಲ್ಬರ್ಗ, ಯಾದಗಿರಿನ ಪಾಕಿಸ್ತಾನದ ರೀತಿನಲ್ಲಿ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತೀನಿ, ಅವ್ರು ಕರ್ನಾಟಕದ ತರ ಮಾಡ್ತಾ ಇಲ್ಲ, ಭಾರತದ ತರ ಮಾಡ್ತಾ ಇಲ್ಲ ನಮ್ ಕರ್ನಾಟಕನ. ಕರ್ನಾಟಕನ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೇರ್ಕೊಂಡ್ಬಿಟ್ಟು ಕರ್ನಾಟಕವನ್ನ ಒಂದ್ ರೀತಿ ಪಾಕಿಸ್ತಾನದ ತರ ಮಾಡ್ತಾ ಇದ್ದಾರೆ, ಭಾರತದ ತರ ಮಾಡ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ವಿರೋಧಿ ಸರ್ಕಾರ ಇದೆ, ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಸರ್ಕಾರ ಇದೆ, ಹಿಂದೂ ವಿರೋಧಿ ಸರ್ಕಾರ ಇದೆ. ಒಂದ್ ರೀತಿನಲ್ಲಿ ಶೋಷಣೆಯನ್ನ ಮಾಡ್ತಾ ಇದ್ದಾರೆ. ಹೇಗೆ ಶೋಷಣೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬೇರೆ ಬೇರೆ ರೀತಿಯ ಟ್ಯಾಕ್ಸ್ ಅನ್ನ ಹಾಕ್ಬಿಟ್ಟು, ಬೆಲೆ ಏರಿಕೆಯನ್ನ ಮಾಡ್ಬಿಟ್ಟು ಜನರನ್ನ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ. ಉದಾಹರಣೆಗೆ ಹೇಳ್ತೇನೆ, ನಮ್ಮ ರೈತರು ಬೋರ್ವೆಲ್ ಹಾಕಿಸ್ಕೊಂಡಂತ ಸಂದರ್ಭದಲ್ಲಿ ಟಿ ಸಿಗಳನ್ನ ಹಾಕ್ಬಿಟ್ಟು ಬೋರ್ವೆಲ್ಗಳನ್ನ ಆ, ಚಾಲೂ ಮಾಡೋದಕ್ಕೆ ಟಿ ಸಿಯನ್ನ ಅಳವಡಿಸ್ತಾರೆ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೂಡ. ನಮ್ ಸರ್ಕಾರ ಇದ್ದಾಗ ಒಂದು ಟಿ ಸಿ ರೇಟ್ ಇಷ್ಟಪ್ಪ ಇತ್ತು ಅಂತ ಹೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ ಅಲ್ವಾ?
ಅಕ್ರಮ ಸಕ್ರಮ.
ಆ, ಕ್ರಮ ಇಪ್ಪತ್ತೈದು ಸಾವಿರ ರೂಪಾಯಿ. ಈಗ ಎಷ್ಟಿದೆ? ಮೂರ್ ಲಕ್ಷ ಇದೆ, ಮೂರ್ ಲಕ್ಷ ಇದೆ. ಕೆಲವರೆಲ್ಲ ನಮ್ಮ ಮದ್ಯಪ್ರಿಯರಿದ್ದಾರೆ. ಅದರ ಬಿಯರ್ ರೇಟು, ಬಿಯರ್ ನೂರು ರೂಪಾಯಿ, ಇವಾಗ ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ. ಹಾಲಿನ ದರ ನಮ್ ಸರ್ಕಾರ ಇದ್ದಾಗ ಮೂವತ್ತೊಂಬತ್ತು ರೂಪಾಯಿ, ಈ ಸರ್ಕಾರ ಬಂದ ಮೇಲೆ ನಲವತ್ತೆಂಟು ರೂಪಾಯಿ. ಹೀಗೆ ಒಂದು ಕಸದ ಮೇಲೂ ಟ್ಯಾಕ್ಸ್ ರೀ ಈ ಸರ್ಕಾರ ಹಾಕ್ತಾ ಇರೋದು, ಗಾರ್ಬೇಜ್. ಹೀಗೆ ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದಾಗ ಜನ ಬಹಳ ಭರವಸೆಯನ್ನ ಇಟ್ಕೊಂಡಿದ್ರು. ಆ ಸಿದ್ದರಾಮಯ್ಯ ಅವರು ಅನುಭವಿ ರಾಜಕಾರಣಿ, ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದಾರೆ ಅಂತೇಳಿ. ಇಡೀ ದೇಶದಲ್ಲಿ ಎರಡನೇ ಆ ಮುಖ್ಯಮಂತ್ರಿ ಹೆಚ್ಚು ಬಜೆಟ್ಗಳನ್ನ ಮಂಡನೆ ಮಾಡಿ ಮಾಡಿರ್ತಕ್ಕಂಥವರಲ್ಲಿ ಮೊದಲನೇ ಬಜೆಟ್ ಮಂಡನೆ ಮಾಡ್ತಾ ಮಾಡಿರ್ತಕ್ಕಂಥವರು ಗುಜರಾತ್ನಲ್ಲಿ ಹಣಕಾಸು ಸಚಿವರಾಗಿರ್ತಕ್ಕಂಥ ಆ, ವಜುಭಾಯಿ ವಾಲಾ ಅವರು ಮೊದಲನೇವರು, ಇವರು ಎರಡನೇವರು. ಏನೋ ಒಂದು ಭಾರಿ ಭರವಸೆಯನ್ನ ಇಟ್ಕೊಂಡ್ಬಿಟ್ಟಿದ್ರು ಜನ. ಲೂಟ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಒಂದ್ ರೀತಿ ಈ ಸರ್ಕಾರ ಲೂಟಾರ್ ಗವರ್ನಮೆಂಟ್, ಲೂಟಿಂಗ್ ಗವರ್ನಮೆಂಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಲೂಟ್ ಮಾಡ್ತಾ ಇದೆ. ಒಂದ್ ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಪಾಲಿಗೆ Karnataka A T M, all time money.
ವೇಣುಗೋಪಾಲ್ ಬರ್ಬೋದು, ಸೂಟ್ ಕೇಸ್ ತುಂಬಿಕೊಂಡು ಹೋಗ್ಬೋದು, ಸುರ್ಜೇವಾಲ ಬರ್ಬೋದು, ಇನ್ಯಾವ್ದೋ ರಾಜ್ಯದ ಎಲೆಕ್ಷನ್ ಇದೆ ಅಂತ ಹೇಳಿ ತುಂಬಿಕೊಂಡು ಹೋಗ್ಬೋದು. ಹಂಗೆ ಎಸ್ ಸಿ ಎಸ್ ಟಿಗಳ ಹಣ, ಉದಾಹರಣೆಗೆ ನಾಗೇಂದ್ರ ರಾಜೀನಾಮೆ ಕೊಟ್ರಲ್ಲ ಟ್ರೈಬಲ್ ಮಿನಿಸ್ಟರ್, ಯಾಕೆ ರಾಜೀನಾಮೆ ಕೊಟ್ರು? ನೂರ ಎಂಬತ್ತೇಳು ಕೋಟಿ ರೂಪಾಯಿ ವ್ಯವಸ್ಥೆ ಅಂತಕ್ಕಂಥದ್ದು ಹದಗೆಟ್ಟು ಹೋಗಿದೆ. ನಮ್ಮ ಪಕ್ಕದ ಹುಬ್ಳಿನಲ್ಲಿ ನೇಹಾ ಹಿರೇಮಠ ಅವರ ಯುವತಿಯ ಮೇಲೆ ಆಡು ಹಗಲೇ ಆ ಚೂರಿಯಿಂದ ಆ ಚುಚ್ಚಿ ಕೊಲೆ ಮಾಡಿದ್ರು, ನ್ಯಾಯ ಸಿಕ್ಕಿಲ್ಲ. ಈ ತರ ಅನೇಕ ಜನ ಯುವಕ ಯುವತಿಯರ ಅಪಹರಣ ಆಗ್ತಾ ಇದೆ, ಲೈಂಗಿಕ ಕುರು ಕಿರುಕುಳ ಆಗ್ತಾ ಇದೆ. ಇದು ಇದನ್ನ ಕೇಳಿದ್ರೆ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಮಹಾನಗರಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಇದು ಸಾಮಾನ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ತರ ಯುವತಿಯರ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು, ಲೈಂಗಿಕ ಕಿರುಕುಳ ಆಗ್ತಕ್ಕಂಥದ್ದು ದೊಡ್ಡ ದೊಡ್ಡ ನಗರದಲ್ಲಿ ಸಾಮಾನ್ಯನ? ನಾಚಿಕೆ ಆಗ್ಬೇಕಲ್ವಾ ಈ ಸರ್ಕಾರಕ್ಕೆ? ಮತ್ತು ಒಂದ್ ರೀತಿ ಅಲ್ಪಸಂಖ್ಯಾತರ ಸರ್ಕಾರ ಇದು, ಹಿಂದೂ ವಿರೋಧಿ ಸರ್ಕಾರ. ಹೇಗೆ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಮತ್ತು ಹಿಂದೂ ವಿರೋಧಿ ಸರ್ಕಾರ ಅಂತ ಅಂತ ಹೇಳಿದ್ರೆ ನೋಡಿ, ಗಣಪತಿ ಹಬ್ಬ ಬಂತು. ಗಣಪತಿ ಹಬ್ಬ ಬಂದಂತ ಸಂದರ್ಭದಲ್ಲಿ ಗಣಪತಿಯನ್ನ ಅರೆಸ್ಟ್ ಮಾಡ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡ್ರು ಈ ಸರ್ಕಾರ. ಹಿಂದೂ ವಿರೋಧಿ ಸರ್ಕಾರ ಇದು, ನಾಚಿಕೆಗೇಡಿ ಸರ್ಕಾರ. ಅಷ್ಟೇ ಅಲ್ಲ, ಈ ಸರ್ಕಾರ ವಕ್ಫ್ಗೋಸ್ಕರ ಸಾವಿರಾರು ಎಕರೆ ಜಮೀನನ್ನ ಉದಾಹರಣೆಗೆ ಹಾವೇರಿ ಜಿಲ್ಲೆನಲ್ಲಿನೇ ಅದ್ಯಾವ್ದದು ಸವಣೂರು ತಾಲೂಕು ಕಡ್ಕೋಳು, ಆ ಕಡ್ಕೋಳ್ನಲ್ಲಿ ಸುಮಾರೊಂದು ಆರು ಎಕರೆ ಜಮೀನು ರೈತನಿಗೆ ಸಂಬಂಧಪಟ್ಟಂತ ಜಮೀನನ್ನ ಜಮೀನು ಅವನೇ ಲಾಗಾಯತಿನಿಂದ ಅವನೇ ಉಳುಮೆ ಮಾಡ್ತಾ ಬರ್ತಾ ಇದ್ದಾನೆ. ಆ ಜಮೀನಿನಲ್ಲಿ ಅವನ ಕಾಗದ ಪತ್ರದಲ್ಲಿ ಇದು ವಕ್ಫ್ ಜಮೀನ್ ಅಂತ ನಮೂದಿಸಲಾಗಿದೆ. ಈ ತರ ನೂರಾರು ಜನರ ರೈತರ ಜಮೀನುಗಳ ಮೇಲೆ ಇದು ವಕ್ಫ್ ಜಮೀನ್ ಅಂತ ಒತ್ತುವರಿ ಮಾಡಿದ್ದಾರೆ. ಅಂದ್ರೆ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ. ನೂರಾರು ಎಕರೆ ಸಾವಿರಾರು ಎಕರೆ ರೈತರ ಜಮೀನನ್ನ, ಹಿಂದೂ ದೇವಾಲಯಗಳ ಜಮೀನನ್ನ ಅಲ್ಪಸಂಖ್ಯಾತರಿಗೋಸ್ಕರವಾಗಿ ಒತ್ತುವರಿ ಮಾಡಿ ಒತ್ತುವರಿ ಮಾಡಿ ಅವರಿಗೆ ಬಿಟ್ಕೊಡ್ತಾ ಇದೆ, ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಇದು ಅಲ್ಪಸಂಖ್ಯಾತ ತುಷ್ಟೀಕರಣವನ್ನ ಮಾಡ್ತಾ ಇರ್ತಕ್ಕಂಥ ಸರ್ಕಾರ. ಅವ್ರಿಗೋಸ್ಕರ ಸಾವಿರಾರು ಕೋಟಿ ರೂಪಾಯಿ ಅಭಿವೃದ್ಧಿಗೋಸ್ಕರ ಖರ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎಸ್ ಸಿ ಎಸ್ ಟಿಗಳ ಹಣವನ್ನ ತೆಗಿತಾ ಇದ್ದಾರೆ. ಇದು ಎಸ್ ಸಿ ಎಸ್ ಟಿ ವಿರೋಧಿ, ಅಲ್ಪಸಂಖ್ಯಾತರ ಅಭಿವೃದ್ಧಿಯನ್ನ ಮಾಡ್ತಾ ಇರ್ತಕ್ಕಂಥ, ಅವ್ರಿಗೋಸ್ಕರ ಓಲೈಕೆ ರಾಜಕಾರಣವನ್ನ ಮಾಡ್ತಾ ಇರ್ತಕ್ಕಂಥ, ಅವ್ರು ಏನ್ ಬೇಕಾದ್ದು ಮಾಡ್ಬೋದು. ಉದಾಹರಣೆಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ನಾಸಿರ್ ಹುಸೇನ್ ಏನ್ ಎಂ ಪಿ ಆದ್ರು ರಾಜ್ಯಸಭಾ, ನಾಸೀರ್ ಹುಸೇನ್ ಅವರ ನೇತೃತ್ವದಲ್ಲಿ ನೂರಾರು ಜನ ವಿಧಾನಸೌಧವನ್ನ ಪ್ರವೇಶ ಮಾಡಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಏನು ಆಕ್ಷನ್ ತಗೊಳ್ಳಿಲ್ಲ. ಸಾವಿರಾರು ಎಕರೆ ಮುಸಲ್ಮಾನರು ಒತ್ತುವರಿ ಮಾಡಿದ್ರು ವಕ್ಫ್ ಹೆಸರಿನಲ್ಲಿ, ಏನು ಆಕ್ಷನ್ ತೆಗೆದುಕೊಳ್ಳಿಲ್ಲ. ಮತ್ತು ಸಾವಿರಾರು ಕೋಟಿ ರೂಪಾಯಿ ಅವರ ಅಭಿವೃದ್ಧಿಗೋಸ್ಕರವಾಗಿ ಕೊಡ್ತಾ ಇದೆ, ಏನು ಆಕ್ಷನ್ ತೆಗೆದುಕೊಳ್ಳಿಲ್ಲ. ಮತ್ತು ಈ ಸರ್ಕಾರ ಹಲಾಲ್ ಬಜೆಟ್ ಅನ್ನ ಮಂಡನೆ ಮಾಡಿದೆ. ಹಲಾಲ್ ಬಜೆಟ್ ಹಲಾಲ್ ಬಜೆಟ್ ಅಂತಂದ್ರೆ ಅವರ ಮದರಸಾಗಳಿಗೆ, ಅವರ ಸ್ಕೂಲ್ಗಳಿಗೆ ಮತ್ತು ಮಸೀದಿಗಳಲ್ಲಿ ಆ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ಇಮಾಮ್ಗಳಿಗೆ ಆರು ಸಾವಿರ ರೂಪಾಯಿ ಸ್ಯಾಲ್ರಿ ಪ್ರತಿ ತಿಂಗಳು. ನಮ್ಮ ಹಿಂದೂ ಪೂಜಾರಿಗಳಿಗೆ, ಮಂದಿರಗಳಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಪೂಜಾರಿಗಳಿಗೆ ಏನು ಇಲ್ಲ. ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಪರವಾಗಿರ್ತಕ್ಕಂಥ ಹಿಂದೂ ವಿರೋಧಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ. ಮತ್ತು ಕಾಂಟ್ರಾಕ್ಟ್ ನಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಅವರಿಗೆ, ನಾಲ್ಕು ಪರ್ಸೆಂಟ್ ರಿಸರ್ವೇಶನ್. ಇದು ಸಂವಿಧಾನ ವಿರೋಧಿ ನಡೆ. ಧಾರ್ಮಿಕವಾಗಿ ಆ, ಯಾವುದೇ ಆ, ಜಾತಿಗೆ ರಿಸರ್ವೇಶನ್ ಕೊಡಕ್ ಬರೋದಿಲ್ಲ. ಮುಸಲ್ಮಾನರಿಗೆ ಧಾರ್ಮಿಕವಾಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕಾಂಟ್ರಾಕ್ಟರ್ಗಳಿಗೆ ಹೇಗೆ ಕೊಡುತ್ತೆ ಈ ಸರ್ಕಾರ? ಇದು ಸಂವಿಧಾನದ ವಿರೋಧಿ. ಆದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಆಗಿದೆ, ರೈತ ವಿರೋಧಿ ಸರ್ಕಾರ ಆಗಿದೆ. ಪಾಕಿಸ್ತಾನದಲ್ಲಿ ಬಹಳ ಫೇಮಸ್ ನಮ್ಮ ಸಿದ್ದರಾಮಯ್ಯ ಅವರು, ಭಾರತ ದೇಶದಲ್ಲ, ಕರ್ನಾಟಕ ರಾಜ್ಯದಲ್ಲ, ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ನಮ್ಮ ಸಿದ್ದರಾಮಯ್ಯ ಅವರು.